Hi friends, welcome back to Uma Basava vlog Kannada. ನಾನು ಉಮಾ. ಫ್ರೆಂಡ್ಸ್, ಇದು ಬಂದು ಮಂಗಳವಾರದ ದಿನದ ವ್ಲಾಗು. ಬೆಳಿಗ್ಗೆಯಿಂದನೇ ವ್ಲಾಗ್ನ ನಾನು ಶುರು ಮಾಡ್ತಾ ಇದ್ದೀನಿ. ನಾನು ಅಜ್ಜಿ ಊರಿಗೆ ಬಂದಿದ್ದೆ, ಅಂದರೆ ಇಲ್ಲೇ ಹಲಗೂರ ಹತ್ರ ಕಾರೆಕೊಪ್ಪ ಅಂತ. ಊರಲ್ಲಿ ಊರಹಬ್ಬ ನಡೀತಾ ಇತ್ತು, ಅಂದರೆ ಬಸವೇಶ್ವರನ ಕೊಂಡೋತ್ಸವ ನಡೀತಾ ಇತ್ತು. ಸೊ ಹಂಗಾಗಿ ನಾನು ಮತ್ತು ಪಾಪು ಸೋಮವಾರ ಸಂಜೆನೇ ಬಂದ್ವಿ. ಆ ಸೋಮವಾರ ನಾನು ವ್ಲಾಗ್ನ ಏನು ಮಾಡೋಕ್ಕಾಗಿರಲಿಲ್ಲ, ಅಂತಂದರೆ ಬರೋಷ್ಟರಲ್ಲೇ ಕತ್ತಲೆ ಆಗಿಬಿಟ್ಟಿತ್ತು. ಸೊ ಹಂಗಾಗಿ ನಾನು ಮಂಗಳವಾರ ಬೆಳಗ್ಗೆನೇ ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಿನ್ನೆ ನೈಟೆಲ್ಲ ಕೊಂಡ ಬಂಡಿ ಮತ್ತು ಪಾನ್ಕದ ಗಾಡಿ ಮೆರವಣಿಗೆ ಎಲ್ಲ ಆಯಿತು. ಇದು ಮಂಗಳವಾರ ಬೆಳಿಗ್ಗೆ ಬೆಳಿಗ್ಗೆ ವ್ಲಾಗ್ ಇದು, ಅಂದರೆ ಕೊಂಡ ನಡೆಯುತ್ತಲ್ಲ ಆ ಟೈಮ್ ವ್ಲಾಗ್ ಇದು. ಸೊ ಪೂಜೆ ಎಲ್ಲ ಮುಗಿದ್ಮೇಲೆ ಇನ್ನು ಕೊಂಡ ಕೂಡ ಸ್ಟಾರ್ಟ್ ಆಗಿದೆ. ವಿಡಿಯೋನ ಕೊನೆವರೆಗೂ ನೋಡಿ. ಇನ್ ಕೇಸ್ ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂತ ಹೇಳಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಇಲ್ಲಿ ಮಸ್ನಮ್ ತಾಯಿ ಪೂಜೆ ಕುಣಿತ ಮತ್ತು ಬಸವೇಶ್ವರ ಪೂಜೆ ಕುಣಿತ ಎರಡೂ ಕೂಡ ಇತ್ತು. ಇನ್ನು ಬಸವಪ್ಪಗಳು ಬಂದು ಸಿದ್ದಪ್ಪಾಜಿ ಬಸವಪ್ಪ ಮತ್ತು ಅದೇ ಊರಲ್ಲಿ ಅಂದರೆ ಕಾರೆಕೊಪ್ಪದಲ್ಲೇ ಇದ್ದ ಬಸವೇಶ್ವರ ಎರಡು ಬಸವಪ್ಪಗಳು ಕೂಡ ಇತ್ತು. ಪೂಜೆ ಅಂತೂ ತುಂಬಾ ಚೆನ್ನಾಗಾಯಿತು. ಅಂದರೆ ಇಲ್ಲಿ ಸ್ವಲ್ಪ ಗ್ರ್ಯಾಂಡಾಗಿ ನಡೆಯೋ ಹಬ್ಬ ಅಂತ ಅಂದರೆ ಇದೇ ಹಬ್ಬ. ಸೊ ಹಂಗಾಗಿ ತುಂಬ ಜನಗಳು ಕೂಡ ಬಂದಿದ್ದರು. ನನಗೆ ಇಲ್ಲಿ ಡೈರೆಕ್ಟಾಗಿ ಕೊಂಡ ನೋಡೋಕ್ಕಾಗಿಲ್ಲ, ಸ್ವಲ್ಪ ಜನ ರಶ್ ಇದ್ದಿದ್ದರಿಂದ. ಇದನ್ನು ಬಂದು ನನ್ನ ತಮ್ಮ ಕ್ಯಾಪ್ಚರ್ ಮಾಡ್ಕೊಂಡಿದ್ನ. ಸೊ ಅದನ್ನು ನಾನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಇನ್ನು ಕೊಂಡು ಸುತ್ತ ಮೂರು ಸುತ್ತು ಬಂದು ಪೂಜೆಗಳು ಮತ್ತು ದೇವ್ರ ಪೂಜಾರಪ್ಪ ಮೂರು ಸುತ್ತು ಬಂದು ಕೊಂಡನೂ ಕೂಡ ತುಂಬಾ ಚೆನ್ನಾಗಾಯಿತು. ಸುಮಾರು ಒಂದು 7 ಗಂಟೆ ಒಳಗಡೆ ಎಲ್ಲ ಕೂಡ ಕೊಂಡನೂ ಕೂಡ ಚೆನ್ನಾಗಾಯಿತು. ನಾವು ಕೂಡ ಕೊಂಡ ಎಲ್ಲ ನೋಡಿಕೊಂಡು ದೇವಸ್ಥಾನದ ಹತ್ರ ಹೋಗಿ ಇನ್ನು ಅಲ್ಲೇ ಇದ್ದ, ಅಂದರೆ ಇವಾಗ ಹಬ್ಬ ಅಂತ ಅಂದರೆ ಅಥವಾ ಏನಾದರೂ ಜಾತ್ರೆ ಅಂತ ಹೇಳಿದ್ರೆ ಈ ಥರ ಜಾತ್ರೆ ಕಟ್ಟೋದು ಸಾಮಾನ್ಯ. ಇವಾಗ ಕೆಲವೊಂದು ಕಡೆ ಏನಾಗ್ಬಿಟ್ಟಿದೆ ಅಂತ ಅಂದರೆ ಇದೆಲ್ಲ ಒಂದೊಂದು ಕಡೆ ಒಂದೊಂದು ಊರಲ್ಲಿ ಕಟ್ಟೋದೇ ಇಲ್ಲ. ಇಲ್ಲಿ ಕೂಡ ಒಂದೊಂದು ಅಂಗಡಿ ಹಾಕಿದ್ರು. ಅಂದರೆ ಈ ಥರ ಮಕ್ಕಳು ಆಟ ಸಾಮಾನು ಮತ್ತು ಐಸ್ ಕ್ರೀಮು, ಇನ್ನು ಕಡಲೆಪುರಿ ಎಲ್ಲ ಸೇರಿಸಿ ಒಂದು 5ರಿಂದ 6 ಅಂಗಡಿ ಇತ್ತು ಅಷ್ಟೇ. ಸೊ ಹಂಗಾಗಿ ನಮ್ಮ ಅಮ್ಮ ಮತ್ತು ನನ್ನ ತಮ್ಮನೂ ಕೂಡ ಸ್ವಲ್ಪ ಕಡಲೆಪುರಿ ಕಟ್ಟಿಸ್ಕೊಳ್ಳೋಣ ಅಂತ ಅವರು ಕೂಡ ಸ್ವಲ್ಪ ತಗೊಂಡ್ರು. ಇನ್ನು ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ಅಲ್ಲೇ ಕೂಡ ಪ್ರಸಾದ ಕೊಟ್ಟರು, ನಾವು ಅಲ್ಲೇ ತಿಂದ್ವಿ. ಮತ್ತು ಇಲ್ಲಿ ಪೂಜೆ ಕುಣಿತಗಳು ಮೆರವಣಿಗೆ ಎಲ್ಲ ನೈಟ್ ಮಾಡಲ್ಲ, ಬೆಳಿಗ್ಗೆ ಟೈಮು. ನೈಟು ಟೈಮು ಏನಿದ್ರೂ ಪಾನ್ಕದ ಗಾಡಿ ಮತ್ತು ಕೊಂಡ ಬಂಡಿ ಅಷ್ಟೇ ಹೋಗೋದು. ಇನ್ನು ಬೆಳಿಗ್ಗೆ ಅಲ್ಲಿ ಕೊಂಡ ಮುಗಿಸ್ಕೊಂಡು ಬಂದು ಇಲ್ಲಿ ಪೂಜೆ ಕುಣಿತಗಳು ಮೆರವಣಿಗೆ ಬರ್ತದೆ. ಇನ್ನು ನಮ್ಮ ಮಾಮ ಪ್ರತಿ ವರ್ಷನೂ ಈ ಥರ ಕೋಸಂಬರಿ, ನೀರು ಮಜ್ಜಿಗೆ ಮತ್ತು ಪಾನಕ ಮಾಡ್ತಾರೆ. ಅಲ್ಲಿ ಬರ್ತಾರಲ್ಲ ದೇವ್ರ ಜೊತೇಲಿ, ಅವ್ರಿಗೆ ಕೊಡೋಕ್ಕೆ ಪ್ರತಿ ವರ್ಷವೂ ಮಾಡ್ತಾರೆ. ಮತ್ತು ಮನೆ ಒಳಗಡೆನೇ ಪೂಜೆ ಕುಣಿತಗಳನ್ನ ಕೂರಿಸಿ ಪೂಜೆ ಮಾಡ್ತಿದ್ರು.
ಲಾಸ್ಟ್ ಇಯರಿಂದ ಅಂತ ಅಂದರೆ ಪ್ರತಿಯೊಬ್ಬರು ಮನೇಲೂ ಇದೇ ಥರ ಕೇಳ್ತಾರೆ. ಸೊ ಹಾಗಾಗಿ ಬೀದಿಲೇ ಅಂದರೆ ಪೂಜೆ ಕೊಡಿ, ಮನೆ ಒಳಗಡೆ ಬರೋಕ್ಕಾಗಲ್ಲ ಅಂತ ಹೇಳಿದ್ರಂತೆ. ಸೊ ಹಂಗಾಗಿ ಇಲ್ಲೇ ಮನೆ ಒಳಗಡೆ ದೇವ್ರನ್ನ ಕೂರಿಸಿಲ್ಲ, ಇನ್ನು ಹೊರಗಡೆನೇ ಪೂಜೆ ಎಲ್ಲ ಮಾಡಿದ್ರು. ಇನ್ನು ಪೂಜಾ ಕುಣಿತಗಳು ಕೂಡ ತುಂಬಾ ಚೆನ್ನಾಗಾಯಿತು. ಅಲ್ಲಿ ಕೊಂಡ ಮುಗಿಸ್ಕೊಂಡು ಬೀದಿ ಬೀದಿಗೆ ಮೆರವಣಿಗೆ ಬರುವಷ್ಟರಲ್ಲಿ ಸುಮಾರು 10 ಗಂಟೆನೇ ಆಗಿಬಿಟ್ಟಿತ್ತು. ಬಿಸಿಲು ಅಂತ ಅಂದ್ರೂ ಅವರು ತುಂಬಾ ಚೆನ್ನಾಗಿ ಕುಣಿತಗಳು ಹಾಕಿದ್ರು. ತಮಟೆಯವರು ಮತ್ತು ನಗಾರಿಯವರು ಅವರು ಕೂಡ ತುಂಬಾ ನೈಟೆಲ್ಲ ಬಡ್ದಿದ್ರು, ಅಂದರೆ ತಮಟೆ ಎಲ್ಲ ಬಡ್ದಿದ್ರು. ಈಗೂ ಕೂಡ ಆ ಎನರ್ಜಿ ಅನ್ನೋದು ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಇನ್ನು ನಾವು ಕೂಡ ಪೂಜೆ ಎಲ್ಲ ಮಾಡಿಕೊಂಡು ಮತ್ತು ಅಲ್ಲಿ ಬಂದಿದ್ರಲ್ಲ ಅವ್ರಿಗೂ ಕೂಡ ಪಾನಕ ಮತ್ತು ಕೋಸಂಬರಿ ಮತ್ತು ನೀರು ಮಜ್ಜಿಗೆ ಎಲ್ಲನೂ ಕೂಡ ಕೊಡ್ತಾಯಿದ್ರು. ಅಟ್ಲೀಸ್ಟ್ ಒಂದು ಬೀದಿಲಾದರೂ ಒಬ್ಬೊಬ್ಬರು ಈ ಥರ ಮಾಡ್ತಾ ಇರ್ತಾರೆ. ಅಂದರೆ ಪಾನಕ, ನೀರು ಮಜ್ಜಿಗೆ, ಕೋಸಂಬರಿ ಕೊಡ್ತಾ ಇರ್ತಾರೆ. ಕೆಲವೊಂದು ಬೀದಿಗಳಲ್ಲಿ ಒಂದು ಬೀದಿಗೆ ಇಬ್ಬರು ಆ ಥರ ಮಾಡಿರ್ತಾರೆ. ಈ ಬೀದಿಲಿ ಬಂದು ನಮ್ಮ ಮಾಮರೊಬ್ಬರೇ ಮಾಡಿದ್ದದ್ದು. ಇನ್ನು ಪೂಜೆ ಕುಣಿತದವ್ರಿಗೂ ಮಧ್ಯ ದುಡ್ಡಿಕ್ಕಿ ಅವರು ಕಣ್ಣು ಬರುತ್ತಲ್ಲ, ಕಣ್ಣು ರೆಪ್ಪೆಲೇ ಕೂಡ ದುಡ್ಡನ್ನ ಎತ್ತುತ್ತಾರೆ, ಅದನ್ನು ಕೂಡ ಮಾಡ್ತಾಯಿದ್ರು. ಇನ್ನು ನಮ್ಮೂರಲ್ಲಿ ಏನು ಮಾಡ್ತಾರೆ ಅಂತಂದರೆ ಕೊಂಡ ಬಂಡಿ ಹೋದ ತಕ್ಷಣ ಕೊಂಡಕ್ಕೆ ಬೆಂಕಿ ಹಾಕಿ ಆಮೇಲೆ ನೈಟೆಲ್ಲ ಮೆರವಣಿಗೆ ಮಾಡ್ತಾರೆ. ಈ ಊರಲ್ಲಿ ಕೊಂಡ ಆದಮೇಲೆ ಮೆರವಣಿಗೆ ಮಾಡಿದ್ದಾರೆ. ಒಂದೊಂದು ಊರಲ್ಲಿ ಒಂದೊಂದು ಥರ ಮಾಡ್ತಾರೆ. ಇನ್ನು ಇಲ್ಲೂ ಕೂಡ ಎಲ್ಲ ಅಂದರೆ ಸ್ವಲ್ಪ 10 ಗಂಟೆನೇ ಆಗಿಬಿಟ್ಟಿತ್ತು. ಇವಾಗಂತೂ ಒಂದು 9 ಗಂಟೆ ಆಗ್ತಿದ್ದಂಗ್ಲೇ ಬಿಸಿಲು ಕೂಡ ಜಾಸ್ತಿ ಆಗಿಬಿಡುತ್ತೆ. ಒಂದು 11 ಗಂಟೆ 11:30 ತನಕ ಇದೇ ಥರ ಮೆರವಣಿಗೆ ಮಾಡಿ ಸ್ವಲ್ಪ ಬಿಸಿಲು ಜಾಸ್ತಿ ಆದಮೇಲೆ ಸ್ವಲ್ಪ ಹೊತ್ತು ನಿಲ್ಲಿಸಿ ಮತ್ತೆ ಸಾಯಂಕಾಲ ಆದಮೇಲೆ ಬೇರೆ ಬೀದಿಗಳಿಗೆ ಪೂಜೆ ಕುಣಿತ ಹೋಗುತ್ತೆ. ಸಂಜೆ ಅಷ್ಟರಲ್ಲಿ ಒಂದು 5 ಗಂಟೆ ಅಷ್ಟರಲ್ಲಿ ಪೂಜೆ ಕುಣಿತ ಮೆರವಣಿಗೆನೂ ಕೂಡ ಮಾಡಿಬಿಡ್ತಾರೆ. ಇನ್ನು ಸಂಜೆ ಆದಮೇಲೆ ಇಲ್ಲೇ ಮಸಣಮ್ಮ ದೇವಿಗೆ ತಂಬಟ್ಟಿನ ಆರತಿ ಕೂಡ ಇದೆ. ಸೊ ಹಂಗಾಗಿ ಸ್ವಲ್ಪ ಬೇಗನೆ ಪೂಜೆ ಮೆರವಣಿಗೆ ಎಲ್ಲ ಮುಗಿಸ್ಬಿಡ್ತಾರೆ.
ಇನ್ನು ಸಂಜೆ ಆದಮೇಲೆ ಸ್ವಲ್ಪ ದೇವ್ರಿಗೆ ಮಡ್ಲಕ್ಕಿ ತುಂಬಬೇಕಿತ್ತು, ಅಂದರೆ ಸೋಗ್ಲು ಈ ಥರ ಎಲ್ಲ ಅದನ್ನು ಮಾಡಬೇಕಿತ್ತು. ಇನ್ನು ಅಲ್ಲಿಗೆ ಬಳೆ, ಅರಿಶಿನ, ಕುಂಕುಮ, ಹೂನಾರ, ಕರ್ಪೂರ, ಬಾಳೆಹಣ್ಣು ಮತ್ತು ಪೂಜೆ ಸಾಮಾನೆಲ್ಲ ತಗೊಂಡು ಆಂಟಿ ಕೂಡ ರೆಡಿ ಮಾಡ್ಕೋತಾ ಇದ್ರು. ಇಲ್ಲಿ ಮಸಣಮ್ಮ ದೇವಿಗೆ ಸ್ವಲ್ಪ ಹರಕೆ ಇತ್ತಂತೆ. ಸೊ ಹಾಗೆ ಪೂಜಾರಿಗೆ ವಸ್ತ್ರ, ಬ್ಲೌಸ್ ಪೀಸು ಮತ್ತು ತೆರೆ ವಸ್ತ್ರ ತಗೊಡ್ತೀನಿ ಅಂತಲೂ ಹೇಳಿದ್ರಂತೆ. ಸೊ ಅದನ್ನು ಕೂಡ ಇಲ್ಲೇ ಕೋಡಂಬಳ್ಳಿಗೆ ಹೋಗಿ ತೊಗೊಂಡು ಬಂದಿದ್ದರು. ಇನ್ನು ನಾನು ಮತ್ತು ಆಂಟಿ ಹೋದ್ವಿ. ಯಾಕೆಂತಂದರೆ ತೆಂಬಿಟ್ನಾರ್ತಿ ತಗೊಂಡು ಹೋದ್ಮೇಲೆ ಸ್ವಲ್ಪ ಜನಗಳೆಲ್ಲ ರಶ್ ಆಗಿಬಿಟ್ರೆ ಅಲ್ಲಿ ಪೂಜೆ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಫಸ್ಟು ಪೂಜೆ ಕೊಟ್ಟು ಬಂದ್ಬಿಡೋಣ ಅಂತ ನಾನು ಮತ್ತು ಆಂಟಿ ಹೋಗಿದ್ವಿ. ಹೋಗೋಷ್ಟರಲ್ಲಿ ನಾವು ಮತ್ತು ಇನ್ನೊಬ್ಬರು ಇದ್ದರು ಅಷ್ಟೇ. ಸೊ ಹಂಗಾಗಿ ಸ್ವಲ್ಪ ನಿಧಾನಕ್ಕೇ ಮಾಡಿದ್ವಿ. ಇನ್ನು ಆಂಟಿನೂ ಕೂಡ ಮಡ್ಲಕ್ಕಿಗೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಇನ್ನು ತಾಯಿಗಂತೂ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ಇನ್ನು ಬ್ಲೌಸ್ ಪೀಸ್ ತಗೊಂಡೋಗಿದ್ವಲ್ಲ, ಆ ಬ್ಲೌಸ್ ಪೀಸ್ಗೆ ತಗೊಂಡೋಗಿರೋ ಮಡ್ಲಕ್ಕಿ ಸಾಮಾನೆಲ್ಲನೂ ಅಂತ ಅಂದರೆ ಅಕ್ಕಿ, ಬಳೆ, ಅರಿಶಿನ, ಕುಂಕುಮ, ಅರ್ಶಿಣದ ಕೊಂಬು, ಹೂವು ಮತ್ತು ಕಾಣಿಕೆ ಎಲ್ಲನೂ ಕೂಡ ಒಂದು ಬಟ್ಟೆಗೆ ಹಾಕಿ ಕಟ್ಟಿ ಎತ್ತಿಟ್ಟು ಅದನ್ನು ಕೂಡ ಪೂಜೆ ಮಾಡಿಕೊಂಡು ತಾಯಿಗೆ ಅರಿಶಿನ, ಕುಂಕುಮ ಮತ್ತು ಅಕ್ಕಿಯಿಂದ ಸೋಗ್ಲೂ ಕೂಡ ಒಯ್ತಾ ಇದ್ದಾರೆ. ಇದೆಲ್ಲ ಆದಮೇಲೆ ಅಂದರೆ ನಮ್ಮೂರುಗಳಲ್ಲಿ ಏನು ಮಾಡ್ತಾರೆ ಅಂದರೆ ತೆಂಬಿಟ್ಟು ತಗೊಂಡು ನಾವೆಲ್ಲ ದೇವಸ್ಥಾನದ ಹತ್ರ ಹೋಗಬೇಕು. ಇಲ್ಲಿ ಏನಪ್ಪ ಅಂತ ಹೇಳಿದ್ರೆ ತೆಂಬಿಟ್ಟೆಲ್ಲ ತಗೊಂಡು ಒಂದೊಂದು ಬೀದಿಗೆ ತಮಟೆ ಸಮೇತ ಬಂದು ಕರ್ಕೊಂಡು ಹೋಗ್ತಾರೆ. ಆ ಟೈಮ್ಗೆ ಕರೆಂಟ್ ಕೂಡ ಹೊರಟೋಗಿತ್ತು. ಸೊ ಆ ಸ್ವಲ್ಪ ಪಂಜ್ ಬರುತ್ತಲ್ಲ, ಪಂಜ್ ಇಟ್ಕೊಂಡು ಕರ್ಕೊಂಡು ಹೋದರು. ಫ್ರೆಂಡ್ಸ್, ವಿಡಿಯೋನ ನಾನು ಇಲ್ಲಿಗೇ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಕೊನೆವರೆಗೂ ನೋಡಿದ್ದೀರಾ ಅಂತ ಅನ್ಕೋತೀನಿ. ಇನ್ ಕೇಸ್ ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂತ ಹೇಳಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ ಫ್ರೆಂಡ್ಸ್. ಬಾಯ್.